ಈಗ ಕಾಲೇಜ್ ಮಕ್ಕಳು, ಹೈಸ್ಕೂಲ್ ಮಕ್ಕಳೆಲ್ಲ ನಾವು ನೋಡಿದ್ದೀವಿ. ಅವರಿಗೆ ಮಕ್ಕಳಿಗೆ ಹುಟ್ಟಿದಾಗ್ಲಿಂದ ಕಲಿಸೋದು ಏನಂದರೆ, ಮಕ್ಕಳು ಹುಟ್ಟಿದ ಕೂಡಲೇ ನೀನು ಇಂಜಿನಿಯರಿಂಗ್ ಆಗು, ನೀನು ಡಾಕ್ಟ್ರ್ ಆಗು, ನೀನು ಅಮೇರಿಕ ಹೋಗು, ನೀನು ಇಂಗ್ಲೀಷ್ ಕಲಿ, ನೀನು ಗಣಿತ ಕಲಿ, ಅದು ಕಲಿ, ಇದು ಕಲಿ ಅಂತಾರೆ. ಆದರೆ ದೇವ್ರ ಭಕ್ತಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡಲ್ಲ. ಒಂದು ದೇವ್ರ ಭಕ್ತಿ ಮಾಡೋದನ್ನು ಕಲಿ ಅಂತ ಹೇಳ್ಕೊಡಲ್ಲ. ಒಂದು ಓಂ ನಮಃ ಶಿವಾಯ ಹೇಳು ಅಂತ ಅನ್ನೋದನ್ನು ಎಲ್ಲರೂ ಹೇಳ್ಕೊಡಲ್ಲ, ಸರಿನಾ? ಕೆಲವರಷ್ಟೇ. ಕೆಲವರಂತೂ ಪಾಪ, ಏ ಸರಿಯಾಗಿ ದೇವರ ಆರಾಧನೆ ಮಾಡು, ದೇವ್ರ ಭಕ್ತಿ ಮಾಡು, ನೀನು ಇಷ್ಟೆಲ್ಲ ಊಟ ಮಾಡ್ತೀಯ, ನೀನು ಎಷ್ಟು ಜಪ ಮಾಡ್ತೀಯ, ದೇವರು ಎಲ್ಲವನ್ನು ಲೆಕ್ಕ ಹಾಕ್ತಾ ಇರ್ತಾನೆ ಅಂತೆಲ್ಲ ಕೆಲವರು ಹೇಳ್ಕೊಡೋದನ್ನು ನಾನು ನೋಡಿದ್ದೀನಿ, ಸರಿನಾ? ಕೆಲವು ದೇವಸ್ಥಾನಗಳಲ್ಲಿ ತುಂಬ ಖುಷಿಯಾಗತ್ತೆ ಅಂಥವ್ರು. ಅದೇ ಥರ ನಾನು ಹೇಳ್ಕೊಡ್ತೀನಿ, ಸರಿನಾ? ಒಂದು ಒಂದು ಗುರುವ ಸ್ಥಾನದಲ್ಲಿದ್ದು ನಾನು ಹೇಳ್ಕೊಡ್ತೀನಿ ನಿಮಗೆ. ನೀವು ಈ ಪಾರಾಯಣದ ಪುಸ್ತಕ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲ ಒಂದು ಬೆಳಗ್ಗೆ ಒಂದು ತಾಸು, ಸಾಯಂಕಾಲ ಒಂದು ತಾಸು ಇದನ್ನು ಮೊದಲು ಓದ್ಕೊಂಡು ಆಮೇಲೆ ನೀವು ಪುಸ್ತಕಗಳನ್ನು ಓದಿದ್ರೆ, ನೀವು ವಿದ್ಯಾಭ್ಯಾಸ ಮಾಡುವಂಥ ಪುಸ್ತಕಗಳು, ಸರಿನಾ, ಅದನ್ನು ಓದಿದ ನಿಮಗೆ ಕರೆಕ್ಟಾಗಿ ತಲೆಯಲ್ಲಿದ್ದು ನೀವು ಕರೆಕ್ಟಾಗಿ ಎಕ್ಸಾಮೆಲ್ಲ ಬರೆದು ಒಳ್ಳೆ ರಿಸಲ್ಟ್ ಪಡಿತೀರ, ಒಳ್ಳೆಯ ಒಂದು ಸ್ಥಾನದಲ್ಲಿ ಇರ್ತೀರ. ಒಳ್ಳೆ ಸ್ಥಾನ ಸಿಕ್ಕಿ ನಿಮಗೆ ಜಾಬ್ ಸಿಕ್ಕಿದ್ರೂ ಈ ಪುಸ್ತಕನ ಓದೋದನ್ನು ಬಿಡಬಾರ್ದು, ಅರ್ಥ ಆಯ್ತಾ? ಅಂದರೆ ನಿಮ್ಮ ಮನಸ್ಸು ಹಿಡ್ದಲ್ಲಿದ್ದು ಹೆಚ್ಚಿನ ರೀತಿಯ ದುಡಿಮೆ ಬೇಕು ಅಂದರೆ ದುಡಿಮೆ ಮಾಡ್ಕೊತೀರಾ ಈ ಪುಸ್ತಕ ಓದೋದ್ರಿಂದ. ಮತ್ತು ಒಂದು ಸರಿಯಾದ ಸಮಯಕ್ಕೆ ಒಂದು ಜಾಬ್ ಸಿಕ್ಕಿದ ಮೇಲೆ ಒಂದು ಮದುವೆ ಆಗಬೇಕು ಅಂದರೆ ಮದುವೆ ಆಗುತ್ತೆ. ಆದರೆ ನಮ್ಗೆ ದೇವರ ಆಶೀರ್ವಾದ ಸದಾ ಬೇಕು, ಯಾವುದೇ ಒಂದು ಕೆಲಸ ಆಗಬೇಕಂದ್ರೂ, ಅರ್ಥ ಆಯ್ತಾ? ಅದಕ್ಕೆ ನಾನು ಹೇಳೋದೇನೆಂದರೆ, ಈ ಪುಸ್ತಕದ ಲಿಂಕ್ ಬೇಕಂದರೆ ನಾನು ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ಇಟ್ಟಿದ್ದೇನೆ ಲಿಂಕು. ನಾನು ತರಿಸ್ಕೊಂಡಿದ್ದೇನೆ ಹೊಸದು, ಹಳೇದಾಗಿತ್ತು ಒಂದು ಹಳೆ ಬುಕ್ಕನ್ನು ಬೇರೆ ಕಡೆ ಇಟ್ಟು ಹೊಸ ಪುಸ್ತಕವನ್ನು ತಂದ್ಕೊಂಡಿದ್ದೇನೆ ದುರ್ಗಾ ಸಪ್ತಶತಿ. ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ತರಿಸಿದೆ. ಈ ಫೋಟೋನ ಕ್ಲಿಕ್ ಮಾಡಿ ಅಮೆಜಾನ್ನಲ್ಲಿ ಸರ್ಚ್ ಮಾಡಿದೆ, ಬೇಗ ಸಿಕ್ಬಿಡ್ತು ನನ್ನ ಪುಸ್ತಕ, ಖುಷಿಯಾಗೋಯ್ತು. ಹಾಗೆ ಸರ್ಚ್ ಮಾಡಿ ತರಿಸಿದೆ, ಒಂದು ಮೂರೇ ನಾಲ್ಕು ದಿನದಲ್ಲಿ ಬಂತು. ನಿಮಗೂ ಅದೇ ಥರ ನಾನು ಅಮೆಜಾನ್ ಲಿಂಕ್ ಬೇಕು ಅಂದರೆ ನಾನು ಅದೇ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿಡ್ತೇನೆ, ಸರಿನಾ? ಅದು ಇಂಗ್ಲೀಷ್ ನನಗೆ ಸರಿಯಾಗಿ ಉಚ್ಚಾರ ಆಗಲ್ಲ ಬಾಯಲ್ಲಿ, ಅದಕ್ಕೋಸ್ಕರ ಹಾಗೆ ಬಂತು. ಅದರಲ್ಲಿ ನಾನು ಈ ಅಮೆಜಾನ್ನಲ್ಲಿ ದುರ್ಗಾ ಸಪ್ತಶತಿ ಬುಕ್ ಪುಸ್ತಕದ ಲಿಂಕ್ ಹಾಕಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಈ ಪುಸ್ತಕ ಸಿಕ್ಬಿಡುತ್ತೆ, ತರಿಸ್ಕೋಬೇಡಿ. ನೂರೈವತ್ತರಿಂದ ಎರಡುನೂರು ರೂಪಾಯಿನೋ ಬರುತ್ತೆ ಅನಿಸುತ್ತೆ ಟೋಟಲ್ ಅವ್ರದ್ದು ಎಲ್ಲ ಚಾರ್ಜ್ ಸೇರಿ ಅಷ್ಟೇ. ಆದರೆ ಈ ಪುಸ್ತಕದಲ್ಲಿರುವಂತಹ ಮಂತ್ರ, ಇದರಲ್ಲಿರುವಂಥ ಪಾರಾಯಣ, ಇದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ ವೀಕ್ಷಕರೇ. ಇದು ಋಷಿಗಳ ಕಾಲದಲ್ಲಿ ಬರೆದಿಟ್ಟಿರುವಂತಹ ಮಂತ್ರಗಳು. ಇದನ್ನು ಕನ್ನಡದಲ್ಲಿ ಅನುವಾದ ಮಾಡಿ ನಮಗೆ ಬರೆದು ಇವತ್ತಿನ ದಿನ ಎಲ್ಲ ನಮ್ಮ ಕೈಗೆಲ್ಲ ಸೇರಿದೆ ಅಂದರೆ ಇದು ಎಷ್ಟೋ ಜನ್ಮದ ಪುಣ್ಯ. ಯಾಕಂದರೆ ಕೆಲವರು ಒಂದು ಒಳ್ಳೆಯದನ್ನು ಮಾಡ್ತಾರೆ ಅಂದರೆ ಅದನ್ನು ಹಾಳು ಮಾಡೋಕ್ಕೆ ಅಂತಲೇ ತುಂಬ ಜನ ಇರ್ತಾಯಿದ್ರು ಹಿಂದಿನ ಕಾಲದಲ್ಲಿ ಕೂಡ, ಅರ್ಥ ಆಯ್ತಾ?
ಅದನ್ನು ಉಳಿಸ್ಕೊಳ್ಳೋಕೆ ಅಂತಲೂ ತುಂಬ ಜನ ಇರ್ತಾಯಿದ್ರು. ತುಂಬ ಜನರಲ್ಲಿ ಒಬ್ಬ ಒಬ್ಬೊಬ್ಬರದ ಹೆಸರು ಹೇಳಬೇಕು ಅಂದರೆ ಒಬ್ರದ್ದು ಒಬ್ಬರು ನಮ್ಮ ಪರಶುರಾಮ ಅವರೇ ನಮ್ಮ ಕಣ್ಣು ಬರುತ್ತೆ ಮುಖ್ಯವಾಗಿ, ಸರಿನಾ? ಪರಶುರಾಮ ಅವರು ಎಷ್ಟು ಬ್ರಾಹ್ಮಣರ ಸಂಖ್ಯೆಯನ್ನು ಉಳಿಸಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಬ್ರಾಹ್ಮಣರ ಸಂಖ್ಯೆ ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ಇದೆ ಅಂದರೆ ಅದಕ್ಕೆ ಪರಶುರಾಮ ಅವರೇ ಕಾರಣ ಅಂತ ಹೇಳ್ಬೋದು, ಆಯ್ತಾ? ಪರಶುರಾಮ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಬ್ರಾಹ್ಮಣರೇ ಆಗಿರ್ಬೋದು, ಮತ್ತು ಒಂದು ಒಳ್ಳೆಯ ದಾರಿಯಲ್ಲಿ ದೇವರ ಮಾರ್ಗದಲ್ಲಿ ಹೋಗುವವರಿಗಾಗಿರ್ಬೋದು. ಪರಶುರಾಮ ಅವರು ಅಂತಲ್ಲ, ಹಿಂದಿನ ಎಲ್ಲ ಸಿದ್ಧಿ ಸಾಧಕರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ಬ್ರಾಹ್ಮಣರಿಗೆ, ದೇವ್ರ ಕೆಲಸ ಮಾಡೋರಿಗೆ, ದೇವ್ರ ಕಾರ್ಯ ಮಾಡೋರಿಗೆ, ಅರ್ಥ ಆಯ್ತಾ? ಅದರಿಂದ ಇಷ್ಟು ಪುಸ್ತಕಗಳು, ಇಷ್ಟು ಬರವಣಿಗೆಗಳು ಎಲ್ಲ ಉಳ್ಕೊಂಡಿವೆ. ನೀವು ಕೇಳಿಲ್ವಾ ಶಂಕರಾಚಾರ್ಯರ ಕಥೆ ಎಲ್ಲ ಓದಿಲ್ವಾ? ಅವರು ಸಂಗ್ರಹಿಸಿಟ್ಟ ಪುಸ್ತಕವನ್ನೆಲ್ಲ, ಅವರ ಶಿಷ್ಯಂದಿರು ಸಂಗ್ರಹಿಸಿಟ್ಟ ಪುಸ್ತಕವನ್ನೆಲ್ಲ ಯಾರೋ ಸುಟ್ಟು ಹಾಳು ಮಾಡಿ ಅದನ್ನು ಏನೇನೋ ಮಾಡಿ ಎಲ್ಲ ಸರ್ವನಾಶ ಮಾಡಿದ್ರಂತೆ. ಆಮೇಲೆ ಮತ್ತೆ ಅದನ್ನು ನೆನಪಿಗೆ ಬಂದು ಮತ್ತೆ ಬರೆದು ಮತ್ತೆ ಆ ಪುಸ್ತಕವನ್ನು ಹಂಚಿದ್ದಾರೆ. ಎಷ್ಟೋ ಆಧ್ಯಾತ್ಮಿಕ ವಿಷಯಗಳು, ಮಂತ್ರಗಳು, ಜಪಗಳು, ಪೂಜೆ ನಿಯಮಗಳು, ಹೇಗೆ ದೇವರ ಸಾಕ್ಷಾತ್ಕಾರ ಪಡೆಯೋದು, ಹೇಗೆ ದೇವರ ಸಿದ್ಧಿ ಪಡೆಯೋದು, ಇದೆಲ್ಲ ಅರ್ಥ ಆಯ್ತಾ? ಹೀಗೆ ನಾವು ಈ ಪುಸ್ತಕಗಳನ್ನೆಲ್ಲ ಓದೋದ್ರಿಂದ ಋಷಿಗಳು ಬರೆದಿಟ್ಟಿರ್ತಾರೆ, ನಮಗೆ ಬೇಗ ಆ ಶಕ್ತಿ ನಮಗೆ ಆಶೀರ್ವಾದ ಮಾಡುತ್ತೆ. ಆ ಋಷಿಗಳ ಶಕ್ತಿ, ಆ ಋಷಿಗಳ ವಿಚಾರ, ಆಚಾರ, ಪದ್ಧತಿ ಎಲ್ಲ ನಮಗೆ ಮನಸ್ಸಲ್ಲಿ ಸೂಚನೆ ಸಿಗುತ್ತೆ. ಹಾಗೆ ಈ ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ದರೆ ನಾವು ಹಣ್ಣು ನೀರೆಲ್ಲ ಅಳವಡಿಸ್ಕೊಂಡು ನಮಗೆ ಹಸಿವೇ ಆಗಲ್ಲ, ಅರ್ಥ ಆಯ್ತಾ? ನನಗಂತೂ ಹಸಿವೇ ಆಗಲ್ಲ. ನಾನು ಅದಕ್ಕೆ ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಓದಿ ಸಾಯಂಕಾಲ ಊಟ ಮಾಡ್ತೇನೆ. ಕೆಲವು ದಿನ ಊಟ ಅಂದರೆ ಅದು ಹಣ್ಣು ನೀರು. ಕೆಲವು ದಿನ ಹಸಿವು ತಡೆಯೋಕ್ಕೆ ಆಗಲ್ಲ ಅಂದರೆ ಅದೇ ಜನ ಜಾಸ್ತಿ ಇದ್ದರೆ, ನಮ್ಮ ಹತ್ತಿರ ಜ ಜನ ಜಾಸ್ತಿ ಇದ್ದರೆ ಹಸಿವಾಗುತ್ತೆ. ಆಗ ಸ್ವಲ್ಪ ಬ ಹಣ್ಣುಗಳನ್ನು ತಗೊಳ್ತೇನೆ, ಮತ್ತೇನು ತಗೊಳ್ಳೋ ಅಂತ ಏನಿಲ್ಲ, ಅರ್ಥ ಆಯ್ತಾ? ಇದನ್ನು ತಗೊಳ್ಬೋದು ನೀವು. ಉಪವಾಸ ಇದ್ದೇ ಓದಿ ಅಂತ ಏನಲ್ಲ, ನೀವು ಹಣ್ಣು ನೀರನ್ನು ಸೇವನೆ ಮಾಡ್ತಾ ತಗೋಬೋದು. ಒಂದು ಫೈವ್ ಅವರ್ಸಿಗೆ ಅಥವಾ ಟೂ ಅವರ್ಸಿಗೆ ಅಥವಾ ಒನ್ ಅವರಿಗೆ ಸ್ವಲ್ಪ ಹಣ್ಣು ತಿನ್ಕೊತ, ಸ್ವಲ್ಪ ತೆಂಗಿನಕಾಯಿ ಕುಡ್ಕೊ ತಿನ್ಕೊಂತ ಅಥವಾ ಎಳ್ನೀರು ಕುಡ್ಕೊತ ಮಾಡ್ಬೋದು, ಅರ್ಥ ಆಯ್ತಾ? ಹೀಗೆ ನಾವಂತೂ ಇದನ್ನು ಎಲ್ಲ ಸಮಯದಲ್ಲೂ ಓದ್ತೀವಿ. ಫ್ರೀ ಇದ್ದವಾಗ, ನಾವು ಮಲ್ಕೊಳ್ಳುವಾಗ ಸ್ವಲ್ಪ ಸಮಯದಲ್ಲೂ ಓದಿ ಆಮೇಲೆ ನಿದ್ದೆ ಬರುತ್ತೆ ಅನ್ನುವಾಗ ಪುಸ್ತಕ ಸೈಡಿಗೆ ಇಟ್ಟು ಮಲ್ಕೊಳ್ತೇವೆ. ನೀವು ಹೀಗೆ ಅಲ್ವಾ? ಇಂಗ್ಲೀಷು, ಗಣಿತ, ಸೈನ್ಸು, ಕನ್ನಡ, ಭೌಗೋಳಿಕ ವಿಜ್ಞಾನ, ವಿಜ್ಞಾನ, ಗಣಿತ ಇದೆಲ್ಲ ನೀವು ಹಾಗೆ ಅಲ್ವಾ? ನಿದ್ದೆ ಬರೋವರೆಗೂ ಓದಿ ಮಲ್ಕೊಳ್ತೀರ. ಆದರೂ ಬೆಳಗ್ಗೆ ದೇವರೇ ನನಗೆ ಎಕ್ಸಾಮ್ ಬರೀಲಿಕ್ಕೆ ನೆನಪಿಗೆ ಬರ್ತಾ ಇಲ್ಲ ವಿಷಯಗಳು, ನಾನು ರಾತ್ರಿ ಅಷ್ಟೆಲ್ಲ ಓದಿದ್ದೀನಿ ಅಂತ ಕೊರಗ್ತೀರ, ಅರ್ಥ ಆಯ್ತಾ? ನೀವು ಓದಿದ್ದೆಲ್ಲ ನಿಮ್ಗೆ ನೆನಪಿಗೆ ಬರಬೇಕು ಅಂದರೆ ನೀವು ದೇವ್ರ ಭಕ್ತಿ, ದೇವರ ಧ್ಯಾನ, ದೇವರ ಜಪ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ದಿನದಲ್ಲಿ ಹೇಗೆ ಊಟ ಮಾಡಲಿಕ್ಕೆ ಒಂದು ಎರಡು ತಾಸು ಎತ್ತಿಡ್ತೀರ, ಅದೇ ಥರ ನೀವು ಮಂತ್ರ ಜಪ ಪೂಜೆ ಮಾಡಲಿಕ್ಕೆ ಕೂಡ ಒಂದು ಎರಡು ಎರಡೂವರೆ ತಾಸು ಎತ್ತಿಟ್ರೆ ನಿಮ್ಮ ಜೀವನ ಬಂಗಾರ.
ವಿದ್ಯಾರ್ಥಿಗಳಿಗೂ ಹೇಳ್ತಾ ಇದ್ದೀನಿ, ಸ್ಕೂಲ್ ಮಕ್ಕಳಿಗೂ ಹೇಳ್ತಾ ಇದ್ದೀನಿ, ಕಾಲೇಜ್ ಮಕ್ಕಳಿಗೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ನಮ್ಮ ದೇಶದಲ್ಲಿರುವಂತಹ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ. ಇದು ಇಷ್ಟು ಮಾಡಿಕೊಂಡ್ರೆ ನಿಮ್ಮ ಜೀವನ ನಿಜವಾಗ್ಲೂ ಬಂಗಾರ ಆಗುತ್ತೆ, ಅರ್ಥ ಆಯ್ತಾ ಅಂತ ಹೇಳ್ತಾ ವಿಷಯನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಹಾಗೆ ಆದಷ್ಟು ಶೇರ್ ಮಾಡಿ ಎಲ್ರಿಗೂ ಈ ವಿಡಿಯೋನ, ಎಲ್ಲರೂ ಆದಷ್ಟು ಜನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ.